ಪ್ರತ್ಯಾಮ್ಲಗಳೊಂದಿಗೆ ವರ್ತಿಸುತ್ತವೆಯೇ ಸರ್?
ಹಾಂ, ಅಲ್ಯೂಮಿನಿಯಂ ಲೋಹ ಪ್ರತ್ಯಾಮ್ಲದೊಂದಿಗೆ ವರ್ತಿಸುತ್ತೆ. ಎಲ್ಲ ಲೋಹಗಳು ಪ್ರತ್ಯಾಮ್ಲದೊಂದಿಗೆ ವರ್ತಿಸೋದಿಲ್ಲ. ಉದಾಹರಣೆಗೆ ಸೋಡಿಯಂ, ಮೆಗ್ನೀಷಿಯಂನಂತಹ ಲೋಹಗಳು ಪ್ರತ್ಯಾಮ್ಲದೊಂದಿಗೆ ವರ್ತಿಸೋದಿಲ್ಲ. ಆದರೆ ಅಲ್ಯೂಮಿನಿಯಂ, ಸತು ಮೊದಲಾದಂತಹ ಲೋಹಗಳು ಪ್ರತ್ಯಾಮ್ಲದೊಂದಿಗೆ ವರ್ತಿಸಿ ಲವಣ ಮತ್ತು ಹೈಡ್ರೋಜನನ್ನು ಉಂಟು ಮಾಡುತ್ತವೆ. ಇದನ್ನು ಒಂದು ಪ್ರಯೋಗದ ಮೂಲಕ ತಿಳ್ಕೊಳ್ಳೋಣ. ನಾನಿಲ್ಲಿ ಅಲ್ಯೂಮಿನಿಯಂ ಪುಡಿಯನ್ನು ತೆಗೆದುಕೊಂಡಿದ್ದೇನೆ. ಸ್ವಲ್ಪ ಪ್ರಮಾಣದ ಅಲ್ಯೂಮಿನಿಯಮನ್ನು ಈ ಪ್ರಣಾಳದೊಳಗೆ ತೆಗೆದುಕೊಳ್ತಾ ಇದ್ದೇನೆ. ಇದಕ್ಕೆ ಸ್ವಲ್ಪ ಪ್ರಮಾಣದ ಪ್ರತ್ಯಾಮ್ಲವನ್ನು, ಅತ್ಯಂತ ಪ್ರಬಲ ಸೋಡಿಯಂ ಹೈಡ್ರಾಕ್ಸೈಡ್ ದ್ರಾವಣವನ್ನು ಹನಿ ಹನಿಯಾಗಿ ಸೇರಿಸೋಣ. ನಿಧಾನವಾಗಿ ರಾಸಾಯನಿಕ ಕ್ರಿಯೆ ನಡೆಯುತ್ತೆ. ಇದು ಅತ್ಯಂತ ಹೆಚ್ಚು ಉಷ್ಣತೆಯನ್ನು ಉಂಟು ಮಾಡುವಂಥ ಕ್ರಿಯೆ, ಹಾಗಾಗಿ ಎಚ್ಚರ ಇರಬೇಕು. ಕೆಲವೇ ಕೆಲವು ಹನಿ ಸೋಡಿಯಂ ಹೈಡ್ರಾಕ್ಸೈಡ್ ದ್ರಾವಣವು ಅಲ್ಯೂಮಿನಿಯಂ ಪುಡಿಯೊಂದಿಗೆ ವರ್ತಿಸಿ ಹೈಡ್ರೋಜನ್ ಅನಿಲವನ್ನು ಉಂಟು ಮಾಡಿದೆ. ಈ ಹೈಡ್ರೋಜನ್ ಅನಿಲವನ್ನು ಒಂದು ಸಾರಿ ಪತ್ತೆ ಮಾಡಿ ನೋಡೋಣ. ಏನು ಪಾಪ್ ಶಬ್ದ ಬರುತ್ತಾ ಇಲ್ವೋ ನೋಡೋಣ. ಇಲ್ಲಿ ಅಪಾರ ಪ್ರಮಾಣದ ಉಷ್ಣತೆ ಬಿಡುಗಡೆಯಾಗಿದೆ.